ನನ್ನೆಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ Ayub sir. ಇವತ್ತು ನಾನು ದ್ವಿತೀಯ PU Kannada ಪಠ್ಯಪುಸ್ತಕದ ಮುಟ್ಟಿಸಿಕೊಂಡವನು ಎನ್ನುವಂಥ ಒಂದು ಪಾಠದ ಕಥೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೇನೆ. ಜಾತಿ ಪದ್ಧತಿ ನೂರಾರು ವರ್ಷಗಳಿಂದ ಹೇಗೆ ಒಂದು ಮೌಢ್ಯವಾಗಿ ನಡೆದು ಬಂದಿದೆ ಅನ್ನೋದನ್ನು ಈ ಕಥೆ ಚಿತ್ರಿಸುತ್ತೆ. ನಾವು ಇಷ್ಟೊಂದು ಆಧುನಿಕವಾಗಿದ್ದರೂ ಕೂಡ ಜಾತಿ ಪದ್ಧತಿಯಿಂದ ನಾವು ಹೊರಗಡೆ ಬರದೇ ಇರುವಂತಹ ಒಂದು ದುರಂತವನ್ನು ನಮ್ಮ ಕಣ್ಮುಂದೆ ತರ್ತದೆ. ಪಿ ಲಂಕೇಶ್ ಅವರು ಈ ಕಥೆಯನ್ನು ಅತ್ಯಂತ ಸುಂದರವಾಗಿ ನಮಗೆ ಚಿತ್ರಿಸಿಕೊಟ್ಟಿದ್ದಾರೆ. 1935ರಿಂದ 2000 ಅವಧಿಯಲ್ಲಿ ಬದುಕಿದಂತಹ ಲಂಕೇಶ್ ಅವರು ಶಿವಮೊಗ್ಗದವರು, ಕೊನಗಹಳ್ಳಿ ಅನ್ನುವಂತಹ ಒಂದು ಗ್ರಾಮದವರವರು. ವೃತ್ತಿಯಲ್ಲಿ ಮೂಲತಃ ಪ್ರಾಧ್ಯಾಪಕರು, ಇಂಗ್ಲೀಷ್ ಪ್ರಾಧ್ಯಾಪಕರವರು. ಆನಂತರ ಲಂಕೇಶ್ ಪತ್ರಿಕೆ ಅಂತೇಳಿ ಒಂದು ವಾರಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಅದು ಈಗಲೂ ಕೂಡ ತುಂಬ ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇವರು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಎನ್ನುವಂತಹ ಮುಂತಾದ ಕಥೆಗಳನ್ನು ಬರೀತಾರೆ. ಇನ್ನು ಬದುಕು, ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ ಅನ್ನುವಂತಹ ಒಂದಿಷ್ಟು ಕಾದಂಬರಿಗಳನ್ನು ಬರೆದಿದ್ದಾರೆ. ಇನ್ನು ಉಳಿದಂತೆ ನಾಟಕ, ಇನ್ನು ಜೊತೆಗೆ ಸಾಕಷ್ಟು ಸಾಹಿತ್ಯ ಕೃಷಿಯನ್ನು ಮಾಡಿದಂತಹ ಕೀರ್ತಿ ಇವರಿಗೆ ಸಲ್ತದೆ. ಇನ್ನು ನೇರವಾಗಿ ನಾನು ಕಥೆಗೆ ಬಂದ್ಬಿಡ್ತೇನೆ. ಮುಟ್ಟಿಸಿಕೊಂಡವನು ತುಂಬ ಹೃದಯಸ್ಪರ್ಶಿಯಾದಂತಹ ಒಂದು ಕಥೆ. ಇಲ್ಲಿ ವ್ಯಕ್ತಿ ಎಷ್ಟೇ ಒಳ್ಳೆಯವನಾಗಿರಲಿ, ಎಷ್ಟೇ ಮುಗ್ಧನಾಗಿರಲಿ, ಅವನ ಒಳಗಿನ ಒಂದು ಜಾತಿ ಪ್ರಜ್ಞೆ ಹೇಗೆಲ್ಲ ಒಂದಿಷ್ಟು ನೋವುಗಳನ್ನು ಕೊಡ್ತದೆ, ಒಂದಿಷ್ಟು ಸಂಕಟವನ್ನು ತಂದು ಕೊಡ್ತದೆ, ಒಂದಿಷ್ಟು ಸಮಸ್ಯೆಗಳಲ್ಲಿ ನಮಗೆ ಸುತ್ತಾಕೊಳ್ಳೋ ಹಾಗೆ ಮಾಡ್ತದೆ ಅಂತ ಹೇಳಿ ಈ ಕಥೆ ಚಿತ್ರಿಸ್ತಾ ಹೋಗ್ತಾರೆ. ಇಲ್ಲಿ ಬಸ್ಲಿಂಗ ಅಂತ ಹೇಳಿ ಕಥೆ ನಾಯಕ. ಅವನೊಬ್ಬ ಮೂಲತಃ ರೈತ. ಆ ಕಥೆ ಪ್ರಾರಂಭದಲ್ಲೇ ಆ ಕೃಷಿಯ ಸಮಸ್ಯೆಗಳನ್ನು ನಮ್ಮ ಕಣ್ಮುಂದೆ ತರೋ ಪ್ರಯತ್ನ ಮಾಡಿದ್ದಾನೆ. ಬಸ್ಲಿಂಗನಿಗೆ ಪುರ್ಸೊತ್ತಿಲ್ಲದ ಕಾಲ, ನೆಲ ಉಳುಮೆ ಮಾಡಬೇಕು, ಮಳೆ ಬಂದಿದೆ, ತಡ ಮಾಡಿದ್ರೆ ನೆಲ ಒಣಗಿ ಹೋಗ್ತದೆ, ಆ ಕುಳ ನೆಲದಲ್ಲಿ ನಾಟಲ್ಲ. ಈ ಸಮಯದಲ್ಲಿನೇ ಅವನಿಗೆ ಈ ಎತ್ತುಗಳು ಸಮಸ್ಯೆ ಕೊಡ್ತದೆ. ಅವನಲ್ಲಿರುವಂಥ ಒಂದು ಎತ್ತು ನೊಗ ಇಟ್ಟೊಡೆ, ನೊಗ ಅಂದರೆ ಗೊತ್ತಾಗ್ತದಲ್ಲ, ಆ ಎರಡು ಎತ್ತುಗಳ ಹೆಗಲು ಮೇಲೆ ಆ ನೇಗಿಲನ್ನು ಕಟ್ಟಲಿಕ್ಕೆ ಕಟ್ಟುವಂಥ ಒಂದು ಮರದ ತುಂಡು. ಆ ನೊಗ ಇಟ್ಟೊಡನೆ ಇದು ಎತ್ತು ಮಲಗಿಬಿಡ್ತದೆ. ಅದು ಎಷ್ಟು ಹೊಡೆದ್ರೂ ಏಳೋದಿಲ್ಲ. ಮುನ್ನೆ ಇನ್ನೊಂದು ಎತ್ತು ಕೂಡ ಹಾಗೆ ಆಗ್ಬಿಡ್ತದೆ ಎನ್ನುವಂತಹ ಒಂದು ದೊಡ್ಡ ಹೆದರಿಕೆ, ಭಯ ಬಸ್ಲಿಂಗನಿಗೆ ಕಾಡ್ತಾ ಇದೆ. ಇದ್ರ ಮಧ್ಯ ತನ್ನ ಮಗುಗೆ ಹುಷಾರಿರೋದಿಲ್ಲ, ಕೆಮ್ಮು ಹೆಚ್ಚಾಗಿರ್ತದೆ. ಶಿವನೂರು ಸ್ವಾಮಿಗಳ ಹತ್ರ ತೋರಿಸ್ಬೇಕು ಅಂತೇಳಿ ಹೆಂಡತಿ ಸಿದ್ಲಿಂಗಿ ಆಗಾಗ ಬಸ್ಲಿಂಗನಿಗೆ ಹೇಳ್ತಾನೆ ಇರ್ತಾಳೆ. ಅವನಿಗೆ ಈ ಎತ್ತುಗಳನ್ನು ಏನಾದರೂ ಮಾಡಿ ಸಾಟೀಲಿ, ಅಂದರೆ ಸಾಟಿ ಅಂದರೆ ಯಾವನ ಹತ್ರ ಇರುವಂಥ ಎತ್ತುಗಳನ್ನು ನಾನು ಅದ್ಲಿ ಬದಲಿ ಮಾಡ್ಕೊಳ್ಳುವಂತಹ ಒಂದು ಸಾಟಿಯನ್ನು ಮಾಡಿಕೊಂಡು ಎತ್ತುಗಳನ್ನು ಮಾರಾಟ ಮಾಡಬೇಕು ಅಂತೇಳಿ ಅವನು ಯೋಚನೆ ಮಾಡ್ತಿರ್ತಾನೆ. ತಲೆಯಲ್ಲಿ ಅವನ ಮನಸ್ಸಲ್ಲಿ ಅದಿರ್ತದೆ.
ಆದರೆ ಆ ಎತ್ತುಗಳ ಬಗ್ಗೆ ಸುಳ್ಳು ಹೇಳಬೇಕೀಗ. ಎತ್ತುಗಳು ಸರಿ ಚೆನ್ನಾಗಿಲ್ಲ, ಸರಿ ಇಲ್ಲ ಅಂತ ಹೇಳಂಗಿಲ್ವಲ್ಲ, ಒಳ್ಳೆ ಎತ್ತುಗಳು ಅಂತ ಹೇಳಬೇಕು. ಆದರೆ ಆ ಸುಳ್ಳು ಹೇಳುವಂತಹದ್ದು ಇವನಿಗೆ ಗೊತ್ತಿರಲ್ಲ, ಅವ್ನು ಸುಳ್ಳು ಹೇಳಿಕ್ ಬರೋದಿಲ್ಲ ಬಸ್ಲಿಂಗನಿಗೆ. ಏನಾದರೂ ಮಾಡಿ ಅದನ್ನು ಹೇಳಿಕ್ ಬರದೇ ಇರುವಂತಹ ಒಂದು ಸಂಕಟದಲ್ಲಿ ಒದ್ದಾಡ್ತಾ ಇರಬೇಕಾದ್ರೆ ಬಸ್ಲಿಂಗನಿಗೆ ಇನ್ನೊಂದು ಸಮಸ್ಯೆ ಕಾಣಿಸ್ಕೊಳ್ತದೆ. ಅದೇನು ಅಂತ ಹೇಳಿದ್ರೆ, ಅವನಿಗೆ ಎಡ ಕಣ್ಣಿನಲ್ಲಿ ನೋವು ಶುರುವಾಗ್ತದೆ. ಪ್ರಾರಂಭದಲ್ಲಿ ಸಾಮಾನ್ಯ ನೋವು ಅಂತೇಳಿ ಅಂದ್ಕೊಂಡು ಅಲ್ಲಿರುವಂತಹ ಸಾಮಾನ್ಯ ವೈದ್ಯರಲ್ಲೆಲ್ಲ ಅದನ್ನು ತೋರಿಸ್ತಾನೆ. ಆದರೆ ಆ ನೋವು ಸ್ವಲ್ಪನೂ ಕಡಿಮೆನೇ ಆಗೋದಿಲ್ಲ. ಅವರು ವೈದ್ಯರು ಕೊಟ್ಟಂತಹ ಒಂದಿಷ್ಟು ಔಷಧಿಗಳನ್ನೆಲ್ಲ ಹಚ್ಕೊಳ್ತಾನೆ, ಕಣ್ಣಿಗೆ ಉಪ್ಪಿನ ಕಾವು ಕೊಟ್ಕೊಳ್ತಾನೆ, ಬಟ್ಟೆ ಕಾವು ಕೊಟ್ಕೊಳ್ತಾನೆ. ಹೀಗೆಲ್ಲ ಮಾಡಿದ್ರು ಕೂಡ ಏನು ಮಾಡಿದ್ರು ಕಡಿಮೆ ಆಗೋದಿಲ್ಲ ನೋವು. ಯಾರೋ ಒಬ್ಬರು ಹೇಳ್ತಾರೆ, ನೋಡಪ್ಪ, ಡಾಕ್ಟರ್ ತಿಮ್ಮಪ್ಪ ಅಂತೇಳಿ ಒಬ್ಬರು ಸರ್ಕಾರಿ ವೈದ್ಯರಿದ್ದಾರೆ, ನೀವು ಅವ್ರ ಹತ್ರ ಹೋಗು. ಯಾಕೆ ಅಂತ ಹೇಳಿದ್ರೆ ಕೆಲವು ಖಾಸಗಿ ವೈದ್ಯರು ಭಾಳ ದುಡ್ಡು ತಿಂತಾರೆ ಅಥವಾ ಸಿಕ್ಕಾಪಟ್ಟೆ ನಿನಗೆ ಖರ್ಚು ಮಾಡಿಸ್ತಾರೆ, ಭಾಳ ಅಪಾಯ ಅವರು. ಹಾಗಾಗಿ ನಿನ್ಗೆ ಸರ್ಕಾರಿ ವೈದ್ಯ ತಿಮ್ಮಪ್ಪನ ಹತ್ರ ಹೋಗು, ನಿನ್ಗೆ ವಾಸಿ ಆಗ್ತದೆ ನಿನ್ನ ಕಣ್ಣೋವು ಅಂತೇಳಿ ಹೇಳ್ತಾರೆ. ಆಯಿತು ಅಂಥೇಳಿ ಅವನು ಕೂಡ ಸಹಿತ ಸರ್ಕಾರಿ ವೈದ್ಯರು ಅಂತ ಹೇಳಿದ್ರೆ ಅವನಲ್ಲೂ ಕೂಡ ಒಂದಿಷ್ಟು ಅಭಿಪ್ರಾಯ ಇರ್ತದೆ. ಅಂದರೆ ಈ ದಿಕ್ಕು ದಿವಾಳಿ ಇಲ್ದವ್ರು ಹೋಗುವಂತಹ ಜಾಗ ಅದು ಅಂಥೇಳಿ ಒಂದು ತನ್ನ ಅಭಿಪ್ರಾಯ ಇಟ್ಕೊಂಡ್ರು ಕೂಡ ಅಸಡ್ಡೆಯಿಂದ ಡಾಕ್ಟರ್ ತಿಮ್ಮಪ್ಪನ ಹತ್ರ ಹೋಗಿ ಕಾಣ್ತಾರೆ. ಡಾಕ್ಟರ್ ತಿಮ್ಮಪ್ಪ ಬಿಡುವಿಲ್ಲದ ವೈದ್ಯ, ಜನ ಸಾಲುಗಟ್ಟಿ ನಿಂತಿರ್ತಾರೆ ಡಾಕ್ಟರ್ ತಿಮ್ಮಪ್ಪರ ಬಳಿ ಚಿಕಿತ್ಸೆ ಪಡೀಲಿಕ್ಕೋಸ್ಕರ. ತನ್ನ ಸರದಿ ತಾನು ಬಂದಾಗ ಡಾಕ್ಟರ್ ತಿಮ್ಮಪ್ಪನ ಹತ್ರ ಇವನು ಕೂಡ ಹೋಗಿ ನಿಂತ್ಕೊಂಡು ತನ್ನ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ತಾನೆ. ತನ್ನ ಉಳಿದಿರುವಂತಹ ನೆಲ, ಅಂದರೆ ಉಳುಮೆ ಮಾಡದೇ ಇರುವಂತಹ ನೆಲದ ಸಮಸ್ಯೆ, ಅಥವಾ ಮಗುಗೆ ಹುಷಾರಿಲ್ಲ, ಅಥವಾ ಈ ಥರದ ಎಲ್ಲ ಸಮಸ್ಯೆಗಳು ತನ್ನ ವೈದ್ಯರ ಹತ್ರ ಹೇಳ್ಕೊಳ್ತಾನೆ. ಕೊನೆಗೆ ತನ್ನ ಕಣ್ಣಿನ ಸಮಸ್ಯೆನೂ ಕೂಡ ಹೇಳ್ಕೊಳ್ತಾನೆ. ವೈದ್ಯರು ಅವನು ಅತ್ಯಂತ ಪ್ರೀತಿ ತುಂಬಿದ ಡಾಕ್ಟರ್ ಅವರು, ತಮ್ಮ ಪ್ರೀತಿ ತುಂಬಿದ ಬೆರಳುಗಳಿಂದ, ವಿಶ್ವಾಸ ತುಂಬಿದ ಮಾತುಗಳಿಂದ ಡಾಕ್ಟರ್ ತಿಮ್ಮಪ್ಪ ಬಸ್ಲಿಂಗನಿಗೆ ಮಾತನಾಡಿಸ್ತಾರೆ. ಅವನ ಕಣ್ಣಿನ ನೋವಿಗೋಸ್ಕರ ಹುಡುಕ್ತಾರೆ. ಅವನ ಕಣ್ಣಿನ ಅಳತೆ, ಸ್ಪಷ್ಟತೆಯನ್ನೆಲ್ಲ ನೋಡಿ ಅವನಿಗೆ ಡಾಕ್ಟರ್ ತಿಮ್ಮಪ್ಪ ಅವನಿಗೆ ಬಸ್ಲಿಂಗನಿಗೆ ಹೇಳ್ತಾರೆ, ಕಣ್ಣು ಸರಿ ಹೋಗುತ್ತೆ ಬಸ್ಲಿಂಗ, ಆದರೆ ಒಂದು ಸಣ್ಣ ಆಪ್ರೇಷನ್ ಆಗಬೇಕು, ಪರವಾಗಿಲ್ವಾ? ಅವನು ಸರಿ ಹೋಗುತ್ತಾ ಅಂಥೇಳಿ ಹಿಂಗೆ ಡಾಕ್ಟರ್ನ ನೋಡ್ತಾನೆ. ಆಮೇಲೆ ನಾಳೆ ಆಪ್ರೇಷನ್ ದಿನಾಂಕ ನಿಗದಿ ಆಗ್ತದೆ, ನಾಳೆ ಬಾ ಅಂತೇಳಿ ಹೇಳಿ ಅವನನ್ನು ಕಳಿಸ್ತಾರೆ. ನಾಳೆ ಇವನೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಡಾಕ್ಟರ್ ತಿಮ್ಮಪ್ಪನ ಹತ್ರ ಮತ್ತೆ ವಾಪಸ್ ಬರ್ತಾನೆ. ಇವನಿಗೋಸ್ಕರನೇ ಕಾಯ್ತಿದ್ದಂತಹ ತಿಮ್ಮಪ್ಪ ಅತ್ಯಂತ ಪ್ರೀತಿಯಿಂದ ಅವನನ್ನು ಮಾತನಾಡಿಸಿ ಸ್ವಲ್ಪ ಸಮಯದಲ್ಲೇ ಆಪ್ರೇಷನ್ ಮಾಡಿ ಮುಗಿಸ್ತಾರೆ. ಆದರೆ ಕೊನೆಗೆ ಹೇಳ್ತಾರೆ, ನೋಡಪ್ಪ ಹುಷಾರು, ಇದು ಭಾಳ ಸೂಕ್ಷ್ಮ ಶಸ್ತ್ರಚಿಕಿತ್ಸೆ, ಇದು ಆಪರೇಷನ್, ಇದು ಇದಕ್ಕೆ ನೀರು ತಾಕಿಸ್ಬಾರ್ದು, ಹಾಗಾಗಿ ತಲೆಗೆ ನೀನು ನೀರು ತಾಕಿಸ್ಬೇಡ ಒಂದಿಷ್ಟು ದಿನ ಅಂತೇಳಿ ಹೇಳಿ ಅವನನ್ನು ಕಳಿಸ್ತಾರೆ. ಇವನು ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಹೆಂಡತಿಗೆ ಯಾವ ವೈದ್ಯರು ಏನು ಅಂತೇಳಿ ಏನು ಹೇಳೋದಿಲ್ಲ. ಡಾಕ್ಟರ್ ತಿಮ್ಮಪ್ಪ ಅಂತ ಹೆಸರು ಮಾತ್ರ ಹೇಳ್ತಾನೆ, ಮುಂದಿನ ವಿಚಾರಗಳೇನು ಹೇಳೋದಿಲ್ಲ. ಮನೆಗೆ ಬಂದಿದ್ದ ತಕ್ಷಣ ಹೆಂಡತಿ ಸಿದ್ಲಿಂಗಿ ಸಿಗಬೇಡ ರದ್ದಂತ ಮಾಡಿಬಿಡ್ತಾಳೆ.
ಅವಳಿಗೆ ಹೆಂಗೋ ಗೊತ್ತಾಗಿರ್ತದೆ, ಇವನು ಕೆಳಮಟ್ಟೆಯ ಹೊಲೆಯ ಜಾತಿಯ ಕೀಳು ಜಾತಿಯ ಒಬ್ಬ ವ್ಯಕ್ತಿ ಅವನು ಡಾಕ್ಟರ್ ತಿಮ್ಮಪ್ಪ, ಅವನ ಹತ್ರ ಇವನು ಮುಟ್ಟಿಸ್ಕೊಂಡು ಬಂದಿದ್ದಾನೆ. ನೋಡಿ, ಚಿಕಿತ್ಸೆ ಅನ್ನೋದು ಕಾಣ್ತಿಲ್ಲ, ಮುಟ್ಟಿಸ್ಕೊಂಡು ಬಂದಿದ್ದಾನೆ, ಇವನು ಮಲಿನ ಆಗಿದ್ದಾನೆ ಅಂತ ಹೇಳಿ ಅವಳಿಗೆ ಸಿಕ್ಕಾಪಟ್ಟೆ ರಾದ್ಧಾಂತ ಮಾಡ್ತಾಳೆ. ಬಸ್ಲಿಂಗನಿಗೆ ಕೂಡ ಶಾಕ್ ಆಗ್ತದೆ, ನನಗೆ ಗೊತ್ತಿರುವಂಥ ವಿಷಯ ಇವಳಿಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳಿ. ಅದು ಹೇಗೋ ಸಿದ್ಲಿಂಗಿಗೆ ಗೊತ್ತಾಗಿ ರಾದ್ಧಾಂತ ಮಾಡಿದ್ರ ಮೇಲೆ ಇವನಿಗೆ ಮನಸ್ಸಿಗೆ ಬೇಜಾರಾಗ್ಬಿಡ್ತದೆ. ಛೇ, ಡಾಕ್ಟರ್ ತಿಮ್ಮಪ್ಪ ತನಗೆ ಮುಟ್ಟೋದ್ಕಿಂತ ಮುಂಚೆ ತನ್ನ ಜಾತಿಯನ್ನು ಹೇಳಬೇಕಿತ್ತೇನೋ, ನನಗೆ ಅವಳು ಮುಟ್ಟಿ ತನ್ನ ಜಾತಿ ಕೆಡಿಸ್ಬಿಟ್ರೇನೋ ಅಂಥೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಛೆ ಛೆ, ಹಾಗೆಲ್ಲ ಅಂದ್ಕೊಳ್ಬಾರ್ದು ಅಂತೇಳಿ ತನಗೆ ತಾನೇ ಬೈಕೊಂಡು, ಈಗೇನು ಮುಟ್ಟಿದ ಆಗ್ಬಿಟ್ಟಿದೆ, ಈಗೇನು ಮಾಡೋದು ಅಂತೇಳಿ ಗಂಡ ಹೆಂಡತಿ ಇಬ್ಬರು ಚರ್ಚೆ ಮಾಡಿಕೊಂಡು, ಆಯಿತು ಈ ವಿಷಯ ಬೇರೆ ಯಾರಿಗೂ ಹೇಳೋದು ಬೇಡ, ಆಗಿದ್ದಾಗ್ಬಿಟ್ಟಿದೆ ಅಂಥೇಳಿ ಇಬ್ಬರು ಕೂಡ ನಿರ್ಧಾರ ಮಾಡ್ತಾರೆ. ಆದರೆ ಸಮಸ್ಯೆ ಬಂದಿದ್ದಿಲ್ಲಲ್ಲ, ಈಗ ಆ ಸೂತಕ ಕಳಿಬೇಕು ಅಂತ ಹೇಳಿದ್ರೆ, ಆ ಡಾಕ್ಟರ್ ತಿಮ್ಮಪ್ಪ ಮುಟ್ಬಿಟ್ಟಿಯಾರಲ್ಲ, ಆ ಸೂತಕ ಕಳಿಬೇಕು ಅಂತ ಹೇಳಿದ್ರೆ ಸ್ನಾನ ಮಾಡಬೇಕೀಗ. ಸ್ನಾನ ಮಾಡಿಸ್ಕೊಂಡು ಒಳಗಡೆ ಬರಬೇಕು ಅಂತ ಹೇಳಿ ಸಿದ್ಲಿಂಗಿ ಹೇಳಿದಾಗ ಇವನು ಏನು ಮಾಡಬೇಕು ಅಂತೇಳಿ ಗೊತ್ತಾಗದೆ ಡಾಕ್ಟ್ರ್ ಹೇಳಿದಂಥ ವಿಚಾರಗಳನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು, ಆಯಿತು ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಕಣ್ಣು ನೆನೆದೇ ಹಾಗೆ ಸ್ವಲ್ಪ ಹಿಡ್ಕೊಂಡು ಸಿದ್ಲಿಂಗಿನೇ ಅವನಿಗೆ ಸ್ನಾನ ಮಾಡಿಸ್ತಾಳೆ. ಒಂದೆರಡು ದಿನ ಏನೂ ಆಗಲ್ಲ, ಎಲ್ಲ ಸರಿ ಇರ್ತದೆ. ಆಮೇಲೆ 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 ಕಣ್ಣಿನ ನೋವು ಶುರುವಾಗ್ತದೆ. ಒಂದು ಎರಡು ದಿನ ಏನೂ ಆಗೋದಿಲ್ಲ, ಮೂರನೇ ದಿನದಿಂದ ಕಣ್ಣು ನೋವು ಶುರುವಾಗ್ತದೆ. ಇನ್ನು ಪಶ್ಚಾತ್ತಾಪಗೊಂಡಂತಹ, ಇನ್ನು ಮುಂದೆ ನಾನು ಡಾಕ್ಟರ್ ತಿಮ್ಮಪ್ಪರ ಹತ್ರ ಹೋಗಬಾರ್ದು ಅಂತ ಹೇಳಿ ಬೇರೆ ಡಾಕ್ಟರ್ ಹತ್ರ ತೋರಿಸೋಣ ಅಂತೇಳಿ ಬೇರೆ ಸುಮಾರು ಡಾಕ್ಟರ್ ಹತ್ರ ತೋರಿಸ್ತಾನೆ. ಆದರೆ ವಾಸಿ ಆಗೋದಿಲ್ಲ. ಮತ್ತೆ ಡಾಕ್ಟರ್ ತಿಮ್ಮಪ್ಪನ ಹತ್ರನೇ ಹೋಗ್ತಾನೆ. ಹೋಗಿ ನನಗೆ ಈ ಥರ ಕಣ್ಣು, ಅವರು ಪ್ರಶ್ನೆ ಕೇಳ್ತಾರೆ ಏನಾಯಿತು ಅಂಥೇಳಿ. ಅದಕ್ಕೆ ನಾನು ಕಣ್ಣಿಗೆ ನೀರು ತಾಕ್ಸೇ ಇಲ್ಲ ಡಾಕ್ಟ್ರೆ ಅಂಥೇಳಿ ಸುಳ್ಳು ಹೇಳ್ಬಿಡ್ತಾನೆ ಅವ್ರ ಹತ್ರ. ಆದರೆ ಡಾಕ್ಟರ್ ತಿಮ್ಮಪ್ಪನಿಗೆ ಗೊತ್ತಾಗ್ತದೆ ಇವನು ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳಿ. ಹಾಗೆ ಆಮೇಲೆ ಇನ್ನೊಂದು ಸರಿ ನನಗೆ ಆಪ್ರೇಷನ್ ಮಾಡಿ ಅಂಥೇಳಿ ಅವ್ರ ಹತ್ರ ಕೇಳ್ಕೊಳ್ತಾನೆ. ಅದಕ್ಕೆ ಡಾಕ್ಟರ್ ತಿಮ್ಮಪ್ಪ ಆಗಲ್ಲ ಅಂತೇಳಿ ತಲೆ ಅಲ್ಲಾಡಿಸ್ತಾರೆ. ಯಾಕೆ ಅಂತೇಳಿದ್ರೆ ಇನ್ನು ಈ ಕಣ್ಣನ್ನು ಸರಿ ಆಗಲ್ಲ ಇನ್ನು ಅಂಥೇಳಿ ಒಂದಿಷ್ಟು ಔಷಧಿ ಕೊಡ್ತೇನೆ ತಗೋ ಅಂತೇಳಿ ಹೇಳ್ತಾರೆ. ಅವನಿಗೆ ಬಸ್ಲಿಂಗನಿಗೆ ಸಿಟ್ಟು ಬಂದ್ಬಿಡ್ತದೆ. ಅರೆ, ನನ್ನ ಬಗ್ಗೆ ಜಾತಿ ಬಗ್ಗೆ ನಿಂದನೆ ಮಾಡಿದ್ದೀನಿ ಇವರಿಗೆ ಅಂಥೇಳಿ ಸಿಟ್ಟಿಂದ ನನಗೆ ಇವರು ಚಿಕಿತ್ಸೆ ಮಾಡ್ತಾ ಇಲ್ಲ ಅಂಥೇಳಿ ಸಿಟ್ಟಿಂದ ಹೊರಗಡೆ ಬಂದವನೇ ಜನಗಳ ಹತ್ರ ಎಲ್ಲ, ಡಾಕ್ಟರ್ ತಿಮ್ಮಪ್ಪ ಸರಿ ಇಲ್ಲ ಡಾಕ್ಟ್ರು, ಅವನು ಹಾಗೆ ಹೀಗೆ ಅಂಥೇಳಿ ಇಲ್ಲದ ಬಲಿ ಸುಳ್ಳುಗಳನ್ನೆಲ್ಲ ಸೇರಿಸಿ ಹೇಳ್ತಾ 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 ಅದನ್ನು ಸತ್ಯ ಅಂತೇಳಿ ತಾನು ಕೂಡ ನಂಬ್ತಾ ಹೋಗ್ಬಿಡ್ತಾನೆ. ಆಮೇಲೆ ಎಡಗಣ್ಣು ಕಂಪ್ಲೀಟಾಗಿ ಮಂದ ಆಗ್ತಾ ಆಗ್ತಾ ಕಂಪ್ಲೀಟಾಗಿ ಇಲ್ಲ ಆಗ್ತದೆ. ಅಂದರೆ ಕಂಪ್ಲೀಟ್ ಕಣ್ಣು ಹೋಗ್ಬಿಡ್ತದೆ ಎಡಗಣ್ಣು. ಇನ್ನು ಬಲಗಣ್ಣು ಸರಿ ಇರ್ತದೆ. ಸ್ವಲ್ಪ ದಿನ ಹೀಗೆ ಇರ್ತಿರ್ಬೇಕಾದ್ರೆ ಬಲಗಣ್ಣಲ್ಲಿ ನೋವು ಶುರುವಾಗ್ತದೆ ಅವನಿಗೆ. ಬಲಗಣ್ಣಲ್ಲಿ ಇನ್ನೂ ನಾನು ಡಾಕ್ಟರ್ ತಿಮ್ಮಪ್ಪರ ಹತ್ರ ಹೋಗಬಾರ್ದು, ಒಳ್ಳೆ ಡಾಕ್ಟರ್ ಹತ್ರ ತೋರಿಸ್ಬೇಕು ಅಂಥೇಳಿ ತನ್ನದೇ ಜಾತಿಯ ಒಬ್ಬ ಸ್ನೇಹಿತ ಇರ್ತಾನೆ, ರಾಜಕಾರಣಿ ರುದ್ರಪ್ಪ ಅಂಥೇಳಿ, ಅವನನ್ನು ಕರೆಸ್ಕೊಂಡು ತನ್ನ ಜಾತಿಯ ಅಥವಾ ಅವನಷ್ಟು ಕೀಳಲ್ಲದೆ ಇರುವಂತಹ ಅವಳ ಜಾತಿಯ ಒಂದಿಷ್ಟು ಡಾಕ್ಟರ್ಗಳ ಹತ್ರ ಎಲ್ಲ ಕಡೆನೂ ಹೋಗ್ತಾನೆ. ಆ ಕಣ್ಗಳೆಲ್ಲ ತೋರಿಸ್ತಾರೆ, ಆ ಡಾಕ್ಟರ್ಗಳೆಲ್ಲ ನೋಡ್ತಾರೆ, ಛೇ ಇದಕ್ಕೆಲ್ಲ ಆಪ್ರೇಷನ್ನೇ ಬೇಕಿರಲಿಲ್ಲ, ಡಾಕ್ಟರ್ ತಿಮ್ಮಪ್ಪ ನಿಮಗೆ ಅವನಿಗೆ ಬುದ್ಧಿ ಇಲ್ಲ, ಇದಕ್ಕೆ ಆಪ್ರೇಷನ್ ಮಾಡಿದ್ದಾನೆ ಅಂತೇಳಿ ಒಂದಿಷ್ಟು ಔಷಧಿಗಳನ್ನೆಲ್ಲ ಕೊಡ್ತಾರೆ. ಅದನ್ನೆಲ್ಲ ಹಚ್ಕೊಳ್ತಾನೆ.
ಎಲ್ಲ ಹಚ್ಕೊಳ್ತಾನೆ. ಅದು ಏನು ಮಾಡಿದ್ರು ಆ ಕಣ್ಣಿನ ನೋವು ಮಾತ್ರ ಕಡಿಮೆ ಆಗಲ್ಲ. ಅವನ ಬಲಗಣ್ಣು ದಿನೇ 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 ಹೆಚ್ಚಾಗ್ತಾ ಹೋಗ್ತದೆ, ನೋವು ಹೆಚ್ಚಾಗ್ತಾ ಹೋಗ್ತದೆ. ಆಮೇಲೆ ಅಸಡ್ಡೆಯಿಂದ ಮತ್ತಿನ್ನೇನು ಮಾಡೋದು ಅಂಥೇಳಿ ಕೊನೆಗೆ ಡಾಕ್ಟರ್ ತಿಮ್ಮಪ್ಪನ ಹತ್ರನೇ ಹೋಗ್ತಾನೆ. ಡಾಕ್ಟರ್ ತಿಮ್ಮಪ್ಪನಿಗೆ ಗೊತ್ತಾಗ್ತದೆ, ಜಾತೀಯತೆ, ನಾನು ಅವನಿಗೆ ಮುಟ್ಟಿದ್ರೆ ಮತ್ತೆ ಮಲಿನ ಆಗ್ತದೆ ಅಂಥೇಳಿ ಅವನು ಭಾವಿಸ್ತಾನೆ ಅಂಥೇಳಿ, ಇನ್ನು ನಾನು ಅವನಿಗೆ ಆಪರೇಷನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂಥೇಳಿ ನೇರವಾಗಿ ಡಾಕ್ಟರ್ ತಿಮ್ಮಪ್ಪ, ನೋಡಪ್ಪ ಬಸ್ಲಿಂಗ, ನೀನೊಂದು ಈ ಬಾರಿ ಒಂದು ಕೆಲಸ ಮಾಡು, ನಾನು ನಿನ್ನನ್ನು ಮುಟ್ಟಿದ್ದು ಒಬ್ಬ ವೈದ್ಯನಾಗಿ, ಅದು ಬಿಟ್ಟರೆ ನನ್ನಲ್ಲಿ ಬೇರೆ ಯಾವುದೇ ರೀತಿಯ ಭಾವನೆಗಳಿರಲಿಲ್ಲ. ನೀನೊಂದು ಕೆಲಸ ಮಾಡು, ನಿನ್ನ ಮೇಲೆ ಅದ್ರ ಬಗ್ಗೆ ನನಗೆ ಯಾರು ಗುರುತು ಬೇಜಾರಿಲ್ಲ, ನಿನ್ನ ಮೇಲೆ ಸಿಟ್ಟಿಲ್ಲ, ನೀನೊಂದು ಕೆಲಸ ಮಾಡು, ಡಾಕ್ಟರ್ ಚಂದ್ರಪ್ಪ ಅಂತ ಹೇಳಿ ಒಬ್ಬ ಡಾಕ್ಟರ್ ಇದ್ದಾರೆ, ನನ್ನಷ್ಟೇ ಒಳ್ಳೆಯ ಡಾಕ್ಟರ್ ಅವರು, ನೀನು ಅವ್ರನ್ನ ಹೋಗಿ ಕಾಣು, ನಿನ್ನ ಕಣ್ಣು ಸರಿ ಹೋಗ್ತದೆ ಅಂಥೇಳಿ ಅವ್ರ ಹತ್ರ ಇವ್ರು ಕಳಿಸ್ತಾರೆ. ಇವನು ಡಾಕ್ಟರ್ ಬಸ್ಲಿಂಗ ಡಾಕ್ಟರ್ ತಿಮ್ಮಪ್ಪನ ಹೇಳ್ದಂತೆಯೇ ಚಂದ್ರಪ್ಪನ ಹೋಗಿ ಕಾಣ್ತಾನೆ. ಚಂದ್ರಪ್ಪ ಅವನನ್ನೆಲ್ಲ ಪರೀಕ್ಷೆ ಮಾಡ್ತಾರೆ. ಆಮೇಲೆ ಆಗಿದ್ದ ವಿಷಯ ಎಲ್ಲ ತಿಳ್ಕೊಳ್ತಾರೆ. ತಿಳ್ಕೊಂಡು ಚಂದ್ರಪ್ಪ ಹೇಳ್ತಾರೆ, ನೋಡು ಬಸ್ಲಿಂಗ, ಇದು ನನ್ನ ವ್ಯಾಪ್ತಿಗೆ ಸೇರಿದ್ದಲ್ಲ ಇದು, ಈ ಕಾಯಿಲೆ. ಡಾಕ್ಟರ್ ತಿಮ್ಮಪ್ಪನ ಹತ್ರನೇ ಹೋಗಬೇಕು ನೀನು, ಯಾಕೆಂದರೆ ನಮ್ಮ ವೈದ್ಯ ಲೋಕ ಬಲ್ಲ ಅತ್ಯಂತ ನಿಷ್ಠ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರ್ ಅವರು ತಿಮ್ಮಪ್ಪ. ಅವ್ರ ಹತ್ರ ಹೋದರೆ ಮಾತ್ರ ಇರೋ ಒಂದು ಕಣ್ಣು ಉಳಿತದೆ, ಇಲ್ಲ ಅಂತ ಹೇಳಿದ್ರೆ ಇರೋ ಒಂದು ಕಣ್ಣು ಕೂಡ ಕಳ್ಕೊಳ್ತೀಯ ನೀನು ಅಂಥೇಳಿ ಚಂದ್ರಪ್ಪ ಹೇಳ್ತಾರೆ. ಇನ್ನೇನು ಮಾಡೋದು, ಚಂದ್ರಪ್ಪ ವಾಪಸ್ ಬಂದು ತಲೆ ಮೇಲೆ ಕೈ ಇಟ್ಕೊಂಡು ಚಿಂತೆ ಮಾಡ್ತಾ ಕೂತ್ಕೊಂಡ. ಛೇ, ತನ್ನ ಸುಳ್ಳು, ಜಾತಿ, ಮಠದ ಗುರು ಯಾರೂ ಕೂಡ ತನ್ನ ಕಣ್ಣನ್ನು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಅವನಿಗೆ ನಿಶ್ಚಿತವಾಗ ತೊಡಗಿತ್ತು. ಅವನಿಗೆ ತಿಮ್ಮಪ್ಪನ ಮಿಂಚಿನಂತಹ ಆ ಕೈಗಳು, ವಿಶ್ವಾಸ ತುಂಬಿದ ಮಾತುಗಳು ನೆನಪಾಗ್ತವೆ. ಮತ್ತೆ ಅದೇ ಬೇಜಾರಿಂದ ತಿಮ್ಮಪ್ಪನ ಬಳಿಗೆ ಹೋಗ್ತಾನೆ ಬಸ್ಲಿಂಗ. ಬಸ್ಲಿಂಗ ಹೋಗಿ ಆ ಇವನನ್ನ, ಡಾಕ್ಟರ್ ತಿಮ್ಮಪ್ಪನನ್ನ ಗಟ್ಟಿಯಾಗಿ ತಕ್ಕೊಂಡು ಅಳ್ತಕ್ಕೆ ಶುರು ಮಾಡ್ತಾನೆ, ಅಳ್ಳಿಕ್ಕೆ ಶುರು ಮಾಡ್ತಾನೆ. ಆದರೆ ತಿಮ್ಮಪ್ಪ ಮೊದಲಿನ ಥರ ಅವನನ್ನು ಮುಟ್ಟುವಂಥದ್ದು ಅಥವಾ ತಲೆ ನೇವರಿಸುವಂಥದ್ದು ಯಾವುದು ಕೂಡ ಕೆಲಸಗಳನ್ನ ಮಾಡಲಿಲ್ಲ. ಸುಮ್ಮನೆ ಜಡವಾಗಿ ನಿಂತ್ಕೊಳ್ತಾರೆ. ಇವನು ತನ್ನ ದುಃಖದಲ್ಲಿ ತಿಮ್ಮಪ್ಪನನ್ನು ಹಿಡ್ಕೊಂಡು ಜೋರಾಗಿ ಮಗು ಥರ ಅಳ್ತಾ ಇದನ್ನೆಲ್ಲ ಬಡಬಡಾಯಿಸ್ತಾ ಮಾತಾಡ್ತಾನೆ. ಅದು ಅವರಿಬ್ಬರಿಗೆ ಮಾತ್ರ ಆ ಸಂಭಾಷಣೆ ಗೊತ್ತು. ಆಮೇಲೆ ತಿಮ್ಮಪ್ಪನು ಕೂಡ ಯೋಚನೆ ಮಾಡ್ತಾರೆ, ಒಂದು ಕಾಲದಲ್ಲಿ ಇದ್ದು ಈಗ ಮತ್ತೆ ಮರುಕಳಿಸ್ತಿರುವಂತಹ ಮುಗ್ಧತೆ ಇವನಲ್ಲಿ ಕಾಣ್ತಾ ಇದೆ, ಬಸ್ಲಿಂಗನಲ್ಲಿ ಕಾಣ್ತಾ ಇದೆ ಅಂತೇಳಿ ತಿಮ್ಮಪ್ಪ ಕೂಡ ಭಾವಿಸ್ತಾ, ಅವರು ಕೂಡ ಅವನ ನೋವನ್ನು ದುಃಖವನ್ನು ತಡ್ಕೊಳ್ಳಾರ್ದೆ ಕಣ್ಣು ತೇವ ಆಗ್ತವೆ. ಅವರು ಕೂಡ ಕಣ್ಣಲ್ಲಿ ನೀರು ಬರ್ತದೆ. ಇನ್ನೊಂದು ಸರಿ ಹೇಳ್ತಾರೆ, ನೋಡು ಇನ್ನೊಮ್ಮೆ ಕಣ್ಣಿಗೆ ನೀರು ತಾಕಿಸ್ಬೇಡ, ಕಣ್ಣು ಸರಿ ಹೋಗ್ತದೆ ಅಂತ ಹೇಳಿ ಆಪರೇಷನ್ಗೆ ಸಿದ್ಧ ಮಾಡ್ಕೊಳ್ತಾ ಹೋಗ್ತಾರೆ. ಅವರು ಓಡಾಡ್ತಿರೋದನ್ನು, ಚಲನವಲನವನ್ನು ನೋಡ್ತಾ ತಿಮ್ಮಪ್ಪ, ಸಾರಿ, ಬಸ್ಲಿಂಗ ತಿಮ್ಮಪ್ಪರನ್ನ ನೋಡ್ತಾ ನಿಂತ್ಕೊಳ್ತಾನೆ. ಇಷ್ಟು ಪೂರ್ಣ ಕಥೆ. ಕಥೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೇನೆ. ಇನ್ನಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಕಣ್ಮುಂದೆ ಬರ್ತೇನೆ. ಚಂದ ಓದಿ, ಒಳ್ಳೆ ಅಂಕ ತಗೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ಕಥೆಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೂ ಕೂಡ ಅನುಕೂಲ ಆಗ್ತದೆ. ಧನ್ಯವಾದಗಳು, ನಮಸ್ಕಾರ.